ಉದ್ಯೋಗ ಕೊಡಬೇಕು ಆರ್ ಈ ಮಹಾತ್ಮ ಗಾಂಧಿ ಉದ್ಯೋಗ ಭರವಸೆ ಯೋಜನೆಯಲ್ಲಿ ಉದ್ಯೋಗ ಕೊಡ್ತಕ್ಕಂಥದ್ದು ಇದೆ ಅದು ನಾರ್ಮಲ್ ಪೀರಿಯಡ್ನಲ್ಲಿ ನೂರು ದಿನ ಕೊಡಬೇಕು ಅಂತ ಇದೆ ಒಬ್ಬರಿಗೆ ಅದನ್ನು ನೂರೈವತ್ತು ದಿನ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕು ನಾನು ಪತ್ರ ಬರೆದು ಮೂರು ತಿಂಗಳಾಯಿತು ಇವತ್ತಿನವರಿಗೆ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಇವತ್ತಿನವ್ರಿಗೆ ಅನುಮತಿ ಕೊಟ್ಟಿಲ್ಲ ನೂರೈವತ್ತು ದಿನ ಮಾಡಲಿಕ್ಕೆ ಹಾ ನರೇಗಾ ನರೇಗಾ ಇಸ್ ಎ ಪ್ರೋಗ್ರಾಮ್ ಆಫ್ ಗೌರ್ಮೆಂಟ್ ಆಫ್ ಇಂಡಿಯಾ ಗೊತ್ತಾಯ್ತಾ ಅವರು ಅನುಮತಿ ಕೊಡಬೇಕು ಆ್ಯಕ್ಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿರೋದು ಅವರು ಅನುಮತಿ ಕೊಡದೇನೆ ನಾವು ನೂರೈವತ್ತು ದಿನ ಎಚ್ಸೋಕ್ಕಾಗಲ್ಲ ನಾವೇ ತೀರ್ಮಾನ ತಗೊಳಕ್ಕಾಗಲ್ಲ ಸೊ ಅದಕ್ಕೆ ನೂರೈವತ್ತು ದಿನ ಕೊಡಬೇಕು ಜನಗಳಿಗೆ ಅನೇಕ ಜಿಲ್ಲೆಗಳಲ್ಲಿ ಗುಳೆ ಹೋಗ್ತಾ ಇದ್ದಾರೆ ಜನ ನೂರು ದಿನ ಸಾಕಾಗಲ್ಲ ನೂರೈವತ್ತು ದಿನ ಮಾಡಬೇಕು ಅಂತೇಳಿ ನಾನು ಪತ್ರನೂ ಬರೆದಿದ್ದೀನಿ ನಮ್ಮ ಕಂದಾಯ ಸಚಿವರು ಕೂಡ ಪತ್ರ ಬರೆದಿದ್ದಾರೆ ಇವತ್ತಿನವರಿಗೆ ಅನುಮತಿ ಸಿಕ್ಕಿಲ್ಲ ಇಟ್ ಇಸ್ ಎ ಮ್ಯಾಂಡೇಟ್ರಿ ಆನ್ ದಿ ಪಾರ್ಟ್ ಆಫ್ ದಿ ಗೌರ್ಮೆಂಟ್ ಆಫ್ ಇಂಡಿಯಾ ಸೊ ಇದು ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು